ಅಪ್ಪ, ಯಾಕಪ್ಪ ಈ ರೀತಿ ಮಾಡಿದ್ರಿ? ಯಾರನ್ನ ಕೇಳಿ ಈ ಮದುವೆ ಫಿಕ್ಸ್ ಮಾಡಿದ್ರಿ? ನನಗೆ ಸ್ವಲ್ಪನೂ ಈ ಮದುವೆ ಇಷ್ಟ ಇಲ್ಲ. ಹೌದಪ್ಪ, ನಾನು ಹುಡುಗಿಯನ್ನು ನೋಡ್ದೇನೆ ಒಪ್ಪಿಕೊಳ್ಳದೇನೆ ನೀವು ಹೇಗಪ್ಪ ನನ್ನ ಮದುವೆನ ಫಿಕ್ಸ್ ಮಾಡ್ತೀರಾ? ಇದೆಲ್ಲ ಬೇಡಪ್ಪ ಅಂತ ನಾನು ನನ್ನ ತಂದೆಯನ್ನು ಫೋನಿನಲ್ಲಿ ಕೇಳಿದೆ. ನನಗೂ ಇಷ್ಟ ಇಲ್ಲ ಕಣೋ, ನಿಮ್ಮ ಅಜ್ಜಿ ನನ್ನ ಹತ್ರ ಮಾತು ತಗೊಂಡಿದ್ದಾರೆ. ಮೊದಲೇ ಅವರಿಗೆ ಆರೋಗ್ಯ ಸರಿ ಇಲ್ಲ. ಈಗ ನೀನು ಮದುವೆ ಏನಾದರೂ ಬೇಡ ಅಂದರೆ ಅವರು ಉಳಿಯೋದೇ ಕಷ್ಟ ಆಗುತ್ತೆ ಕಣೋ. ಸ್ವಲ್ಪ ಯೋಚನೆ ಮಾಡು. ಮತ್ತೆ ನಾನೇನಾದರೂ ಹೇಳೋಕ್ಕೆ ಅಂತ ಹೋದರೆ ಇದು ನನ್ನ ಕೊನೆ ಆಸೆ ಅಂತ ಹೇಳ್ತಾರೆ. ಈಗ ನೀನೇ ಹೇಳು, ಇಂಥ ಪರಿಸ್ಥಿತಿನಲ್ಲಿ ನಾನು ಏನು ಮಾಡಬೇಕು ಅಂತ. ಹೀಗೆ ಮಾತಾಡಿದರೆ ಹೇಗಪ್ಪ? ನೀವು ಏನು ಮಾಡೋಕ್ಕಾಗಲ್ವಾ? ಇದು ನನ್ನ ಜೀವನದ ಪ್ರಶ್ನೆ ಅಪ್ಪ. ಹುಡುಗಿ ಯಾರೋ ನನಗೆ ಗೊತ್ತಿಲ್ಲ. ಅದು ಅಲ್ಲದೆ ಆ ಹುಡುಗಿ ಬೆಳೆದಿರೋದು ಹಳ್ಳೀಲಿ ಅಂತ ಹೇಳ್ತೀರಾ. ನಾನು ಅಮೇರಿಕಾದಲ್ಲಿ ಸೆಟಲ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮಿಬ್ಬರಿಗೂ ಹೊಂದಾಣಿಕೆ ಆಗಲ್ಲಪ್ಪ. ನನ್ನ ಜೀವನನ ಬಲಿ ಕೊಡಬೇಡಿ. ಯಾಕೋ ಅಷ್ಟು ದೊಡ್ಡ ಮಾತು? ಗೊತ್ತಿಲ್ಲದ ಹುಡುಗಿ ಅಂತ ಹೇಳ್ತಿದ್ದೀಯಾ? ನಾನು ಮದುವೆಗೆ ಮುಂಚೆ ನಿಮ್ಮ ಅಮ್ಮನೂ ಸಹ ನನಗೆ ಗೊತ್ತಿರಲಿಲ್ಲ. ಹೇಳಬೇಕು ಅಂದರೆ ನಿಮ್ಮ ಅಮ್ಮನಿಗೂ ಸಹ ನಾನು ಯಾರು ಅಂತ ಗೊತ್ತಿರಲಿಲ್ಲ. ಈಗ ನಾವು ಸಂತೋಷವಾಗಿಲ್ವಾ? ಅದೆಲ್ಲ ನಿಮ್ಮ ಕಾಲದಲ್ಲಿ ಅಪ್ಪ ಹಾಗಿತ್ತು. ಈಗ ಜನ ತುಂಬ ಬದಲಾಗಿದ್ದಾರೆ. ಈಗ ಮದುವೆಗೆ ಮುಂಚೆನೇ ಒಬ್ರಿಗೊಬ್ರು ಚೆನ್ನಾಗಿ ಮಾತಾಡಿಕೊಂಡು ಅರ್ಥ ಮಾಡಿಕೊಂಡು ಫ್ಯೂಚರ್ ಬಗ್ಗೆ ಪ್ಲಾನ್ ಮಾಡಿಕೊಂಡು ಮದುವೆ ಮಾಡ್ಕೊಳ್ತಾರೆ. ಸರಿ ಕಣೋ, ಇದೆಲ್ಲ ಫೋನಲ್ಲಿ ಮಾತಾಡೋ ಸಮಾಚಾರ ಅಲ್ಲ. ಆದರೆ ಒಂದು ಮಾತು ಮಾತ್ರ ನೆನ್ಪಿಟ್ಕೋ, ನೀನು ಮದುವೆನ ಮಾಡಿಕೊಳ್ಳೇಬೇಕು. ಇದು ನಮ್ಮಮ್ಮನ ಆಸೆ. ಈ ವಿಷಯದಲ್ಲಿ ನೀನು ನನ್ನ ಮಾತನ್ನು ಕೇಳಲೇಬೇಕು ಅಷ್ಟೇ. ನೀನು ಆದಷ್ಟು ಬೇಗ ಇಂಡಿಯಾಗೆ ಬಂದರೆ ನಾವು ಮದುವೆ ಕೆಲಸಗಳನ್ನ ಶುರು ಮಾಡಿಕೊಳ್ಬೇಕು. ಸರಿಯಪ್ಪ ಅಂತ ಒಪ್ಕೊಂಡು ನಾನು ಇಂಡಿಯಾಗೆ ಬರೋದಕ್ಕೆ ರೆಡಿ ಆಗ್ತೀನಿ. ಎರಡು ಮೂರು ದಿನಗಳಲ್ಲಿ ಬರ್ತೇನೆ ಅಂತ ಹೇಳಿ ಫೋನ್ ಕಟ್ ಮಾಡಿದೆ. ಯಾರಿಗೆ ನನ್ನ ದುಃಖನ ಹೇಳ್ಕೋಬೇಕು ಅಂತ ಗೊತ್ತಾಗದೆ ನನ್ನಲ್ಲಿ ನಾನು ಒದ್ದಾಡ್ತಿದ್ದೆ. ನಾನು ಇಲ್ಲೇ ಇದ್ದು ಯೋಚನೆ ಮಾಡ್ತಾ ದುಃಖ ಪಡ್ತಾ ಕೂತ್ಕೊಂಡ್ರೆ ಏನೂ ಪ್ರಯೋಜನ ಆಗಲ್ಲ. ಇಲ್ಲಿಂದ ನಾನು ಇಂಡಿಯಾಗೆ ಹೋಗಿ ಅಪ್ಪನ್ನ ಹೇಗಾದರೂ ಮಾಡಿ ಒಪ್ಸೋಣ ಅಂತ ಅಂದ್ಕೊಂಡು ಇಂಡಿಯಾಗೆ ಫ್ಲೈಟ್ ಬುಕ್ ಮಾಡಿದೆ. ಒಂದು ವಾರದ ನಂತರ ನಾನು ಇಂಡಿಯಾಗೆ ಮರಳಿ ಬಂದೆ. ಮನೆಯಲ್ಲಿ ಅದಾಗಲೇ ಎಲ್ಲರೂ ಮದುವೆ ಕೆಲಸ ಶುರು ಮಾಡಿಬಿಟ್ಟಿದ್ರು. ಮನೆ ಹತ್ರ ಕಾರಿಂದ ಇಳಿದ ನನ್ನ ನೋಡಿ ನನ್ನ ಅಮ್ಮ ಲಕ್ಷ್ಮಿ ತುಂಬ ಸಂತೋಷಪಟ್ಟರು. ಗೀತಾ, ಆರತಿ ತಟ್ಟೆ ತಗೊಂಡು ಬಾ ಅಂತ ಹೇಳಿ ನನ್ನನ್ನು ವಿನಯ್, ನೀನು ಹೊರಗಡೆನೇ ನಿಂತ್ಕೋ, ನಿನಗೆ ತುಂಬ ಜನಗಳ ದೃಷ್ಟಿ ಆಗಿದೆ, ನಾನೀಗ ದೃಷ್ಟಿ ತೆಗಿತೀನಿ. ಈಗ ಯಾಕಮ್ಮ ಇದೆಲ್ಲ? ನಾನೇನು ಮದುವೆ ಹೆಣ್ಣಾ? ಇಲ್ಲ, ಮನೆಗೇನಾದರೂ ಹೊಸದಾಗಿ ಬರ್ತಿದ್ದೀನಾ?
ಅಯ್ಯೋ ನನ್ನ ಕಂದ, ನೀನು ಮದುವೆ ಗಂಡಲ್ವೇನೋ, ಅದು ಅಲ್ಲದೆ ಬೇರೆ ದೇಶದಿಂದ ಸುತ್ತಾಡ್ಕೊಂಡು ಬಂದಿದ್ಯಾ ಅಂತ ಹೇಳಿ ಅಮ್ಮ ನನಗೆ ಆರ್ತಿ ದೃಷ್ಟಿ ತೆಗೆದರು. ನಾನು ಆಗ, ಅಮ್ಮ ನಾನೀಗ ಒಳಗಡೆ ಹೋಗಬಹುದಾ ಅಂತ ಸ್ವಲ್ಪ ಬೇಸರದಿಂದ ಮಾತಾಡಿದೆ. ನನ್ನ ಮಾತುಗಳಿಂದ ಅಮ್ಮನಿಗೆ ಸ್ವಲ್ಪ ಬೇಸರವಾಯಿತು. ಅದನ್ನು ಮಗನ ಮುಂದೆ ತೋರಿಸಿಕೊಳ್ಳದೆ, ಯಾಕೋ ಡಲ್ಲಾಗಿದ್ಯಾ, ಹೋಗಿ ಫ್ರೆಶಪ್ ಆಗಿ ಬೇಗ ಬಾ, ನಿನಗಿಷ್ಟ ಆಗಿರೋ ಅಡುಗೆ ಮಾಡಿದ್ದೀನಿ, ಊಟ ಮಾಡುವಂತೆ. ಅಲ್ಲಿಂದ ಇಲ್ಲಿಗೆ ಬರುವಾಗ ಯಾವಾಗ ಏನು ತಿಂದ್ಯೋ ಏನೋ ಅಂತ ಹೇಳ್ತಿದ್ರು. ಮನೆಗೆ ಬಂದ ತಕ್ಷಣ ಅಮ್ಮನನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಆದರೆ ಅದನ್ನು ಹೊರಗಡೆ ತೋರಿಸಿಕೊಳ್ಳಲಿಲ್ಲ. ಯಾಕಂದರೆ ನನಗೆ ಇಷ್ಟ ಇಲ್ಲದ ಮದುವೆ ಮಾಡ್ತಿದ್ದಾರೆ ಅಂತ ಕೋಪ ನನ್ನ ಮನಸ್ಸಲ್ಲಿತ್ತು. ನಾನು ಫ್ರೆಶಪ್ ಆಗಿ ಬಂದು, ಅಮ್ಮ ತುಂಬ ಹೊಟ್ಟೆ ಹಸಿತಾ ಇದೆ ಅಂದೆ. ಬಾರೋ, ನಿನಗೆ ಇಷ್ಟ ಅಂತ ಗೋಡಂಬಿ ದ್ರಾಕ್ಷಿ ಹಾಕಿ ಪಾಯಸ ಮಾಡಿದ್ದೀನಿ ಅಂತ ಹೇಳಿ ನನಗೆ ಅವರ ಕೈಯಾರೆ ತಿನ್ನಿಸಿದರು. ಅಮ್ಮ, ನಿನ್ನ ಕೈ ರುಚಿ ಅಂತೂ ಸೂಪರ್, ಯಾವ ದೇಶಕ್ಕೆ ಹೋಗಿ ಎಂಥ ಊಟ ತಿಂದರೂ ಈ ರುಚಿ ಸಿಗಲ್ಲ ಅಂತ ಮನಸ್ಸಲ್ಲಿ ಹೇಳಿಕೊಂಡೆ. ಇದಕ್ಕೆಲ್ಲ ಕಾರಣ ಆ ಇಷ್ಟ ಇಲ್ಲದ ಮದುವೆ. ತುಂಬ ಹೊಟ್ಟೆ ಹಸಿತಾ ಇದ್ದಿದ್ರಿಂದ ಅಮ್ಮ ಮಾಡಿದ್ದ ಅಡುಗೆನ ಬೇಗ ಬೇಗ ತಿಂತ, ಅಮ್ಮ ಅಪ್ಪ ಎಲ್ಲಿ ಅಂತ ಕೇಳಿದೆ. ನಿಮ್ಮಪ್ಪ ಮದುವೆ ವಿಷಯದಲ್ಲಿ ಹೋಗಿದ್ದಾರೆ ಕಣೋ, ಇನ್ನೇನೋ ಬಂದುಬಿಡ್ತಾರೆ ಅನ್ನುವಷ್ಟರಲ್ಲಿ ಅಪ್ಪ ಮನೆಯೊಳಗೆ ಬಂದರು. ಒಂದು ವಾರದಲ್ಲಿ ಮದುವೆ ಡೇಟ್ ಫಿಕ್ಸ್ ಮಾಡಿಕೊಂಡು ಲಗ್ನ ಪತ್ರಿಕೆಯನ್ನು ಪ್ರಿಂಟ್ ಮಾಡಿಸಿಕೊಂಡು ಬಂದಿದ್ದರು. ಅವುಗಳ ಜೊತೆ ಅಪ್ಪನ ನೋಡಿ ನನಗೆ ತುಂಬ ಜಾಸ್ತಿ ಕೋಪ ಬಂತು. ನನ್ನ ಆಸೆಗಳನ್ನು ತಿಳಿದುಕೊಳ್ಳದೆ ಮದುವೆ ಮಾಡ್ತಿದ್ದಾರೆ ಅಂತ ಊಟದ ತಟ್ಟೆಯಲ್ಲಿ ಕೈ ತೊಳೆದುಕೊಂಡು ಬಿಟ್ಟೆ. ನಂತರ ಅಮ್ಮನಿಗೆ ಹೇಳಿದೆ, ಅಮ್ಮ ನೀವಾದರೂ ಸ್ವಲ್ಪ ಅಪ್ಪನಿಗೆ ಹೇಳ್ಬೋದಲ್ವಾ ಅಮ್ಮ, ಈ ಮದುವೆ ನನಗೆ ಒಂಚೂರು ಇಷ್ಟ ಇಲ್ಲ ಅಂತ. ಹಾಗಲ್ಲ ಕಣೋ, ಇದು ನಿನ್ನ ಅಜ್ಜಿ ಆಸೆ, ನೀನು ಅವರನ್ನೇ ಭೇಟಿ ಮಾಡಿ ಮಾತಾಡು ಅಂತ ಅಮ್ಮ ಹೇಳ್ತಿದ್ದಾಗ, ಇಷ್ಟಕ್ಕೂ ಅಜ್ಜಿ ಎಲ್ಲಿದ್ದಾರೆ ಅವರನ್ನೇ ಕೇಳ್ತೀನಿ ಅಂತ ಹೇಳ್ತಿದ್ದಾಗ ಅಮ್ಮ ಮೆಟ್ಟಿಲು ಕಡೆ ಕೈ ತೋರಿಸಿದರು. ನಾನು, ಅಜ್ಜಿ ನನ್ನ ಮದುವೆಗೋಸ್ಕರ ತಕ್ಷಣ ನೀನು ಆರೋಗ್ಯ ಸರಿಯಿಲ್ಲ ಹಾಗೆ ಹೀಗೆ ಅಂತ ಏನೋ ಒಂದು ಸುಳ್ಳು ಹೇಳಿಕೊಂಡು ನನ್ನ ಮದುವೆ ಮಾಡಬೇಕಂತ ನೋಡ್ತಿದ್ದೀಯಾ, ಅದು ಯಾರೋ ಗೊತ್ತು ಗುರಿ ಇಲ್ಲದೆ ಇರೋ ಹುಡುಗಿ ಜೊತೆ. ಈಗ ನೀನು ಆರಾಮಾಗಿದ್ದೀಯಾ ತಾನೇ? ನನಗೆ ಯಾಕೆ ಸಡನ್ನಾಗಿ ನೀನು ಮದುವೆ ಮಾಡ್ತಿದ್ದೀಯಾ? ಅದು ಹಾಗಲ್ಲ ಕಣೋ, ನಾನು ಹೇಳೋದನ್ನು ಸ್ವಲ್ಪ ಕೇಳು. ಅಜ್ಜಿ, ನೀನು ಎಷ್ಟೇ ಏನೇ ಹೇಳಿದ್ರೂ ಸರಿ, ಈ ಮದುವೆ ನನಗೆ ಇಷ್ಟ ಇಲ್ಲ ಅಷ್ಟೇ. ಹಾಗಾದರೆ ನಿನಗೆ ನಾನೇನಾದರೂ ಪರವಾಗಿಲ್ಲ ಅಲ್ವಾ? ಅಜ್ಜಿ, ನಿನ್ನ ಆರೋಗ್ಯಕ್ಕೂ ನನ್ನ ಮದುವೆಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಅದಕ್ಕೂ ಇದಕ್ಕೂ ನೀನು ಹೋಲಿಕೆ ಮಾಡಬೇಡ. ನನಗೆ ಇಷ್ಟ ಇಲ್ಲದ ಮದುವೆ ಮಾಡಿ ನೋವು ಕೊಡಬೇಕು ಅಂತ ನೋಡ್ತಿದ್ದೀರಾ ಯಾಕೆ? ಇಲ್ಲಿ ನಿಮ್ಮ ಅಜ್ಜಿ ನಾನು ಹೇಳ್ತಾ ಇರೋದನ್ನು ಸ್ವಲ್ಪ ಕೇಳು. ಆ ಹುಡುಗಿ ನಿನಗೆ ಸರಿಯಾದ ಜೋಡಿ ಕಣೋ. ಮದುವೆನೇ ಇಷ್ಟ ಇಲ್ಲ ಅಂದಮೇಲೆ ಹುಡುಗಿ ಇಷ್ಟ ಆದರೆ ಏನು, ಆಗದೇ ಇದ್ದರೆ ಏನು ಅಂತ ಕೋಪದಿಂದ ಕೇಳಿದೆ. ಆಗ ಅಪ್ಪ, ಇಲ್ಲಿ ಕೇಳು, ಅದು ನಮ್ಮ ತಾಯಿ ಮಾತು ಅಷ್ಟೇ ಅಲ್ಲ, ನಾನು ಹೇಳ್ತಿರೋ ಮಾತು ಕೂಡ ಅದೇ. ನಮ್ಮ ಮಾತು ತೆಗ್ದಾಕಿ ಏನಾದರೂ ತರಲೆ ಕೆಲಸ ಮಾಡಿದ್ಯೋ ನಾವ್ಯಾರೂ ಬದುಕಿರೋದಿಲ್ಲ. ಈ ಮಾತನ್ನು ಚೆನ್ನಾಗಿ ನೆನಪಲ್ಲಿ ಇಟ್ಕೋ.
ಆ ಥರ ಮಾಡೋನಾಗಿದ್ದರೆ ನಾನು ಇಲ್ಲಿ ತನಕ ಬರ್ತಾನೇ ಇರಲಿಲ್ಲ. ನಿಮ್ಮ ಮಾತಿಗೆ ಗೌರವ ಕೊಟ್ಟು ಇಲ್ಲಿಗೆ ಬಂದಿದ್ದು. ಇಲ್ದಿದ್ರೆ ಅಲ್ಲೇ ಯಾರನ್ನಾದರೂ ನೋಡಿಕೊಂಡು ಮದುವೆ ಮಾಡ್ಕೋತಿದ್ದೆ. ಆದರೆ ನನ್ನ ಜೀವನ ಇಷ್ಟೊಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕೊಳ್ಳುತ್ತೆ ಅಂತ ಊಹೆನೂ ಮಾಡೋಕ್ಕಾಗ್ತಿಲ್ಲ. ನೀವೆಲ್ಲ ಒಟ್ಟಾಗಿ ಸೇರಿ ನನ್ನ ಜೀವನನ ನಾಶ ಮಾಡೋಕ್ಕೆ ಈ ಮದುವೆ ಮಾಡ್ತಿದ್ದೀರಾ. ಪರವಾಗಿಲ್ಲ, ಈ ಮದುವೆ ನಡಿಬೇಕು ಅಷ್ಟೇ. ಆಗ ಅಜ್ಜಿ, ನಿನ್ನ ಮದುವೆ ನೋಡೋದೇ ನನ್ನ ಕೊನೆ ಆಸೆ. ನೋಡು ನೋಡು, ಆ ಮಾತನ್ನು ಹೇಳಿ ಹೇಳಿ ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀರಾ. ಆಗ ಅಪ್ಪ, ನೋಡು ವಿನಯ್, ಇದು ನಿನ್ನ ಜೀವನಕ್ಕೆ ಸಂಬಂಧಿಸಿದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾಗೆ ನಿನಗೆ ಯಾವುದು ಸರಿ ಯಾವುದು ತಪ್ಪು ಅಂತ ನನಗೆ ಗೊತ್ತು. ಯಾವ ಕೆಟ್ಟ ಆಲೋಚನೆಗಳನ್ನು ನಿನ್ನ ಮನಸ್ಸಲ್ಲಿ ಇಟ್ಟುಕೊಳ್ಳದೆ ಮದುವೆ ಮಾಡಿಕೊಳ್ಳೋದಕ್ಕೆ ತಯಾರಾಗು. ಆಗ ನನಗೆ ಏನೂ ಮಾತನಾಡಬೇಕು ಅಂತ ತಿಳಿಯದೆ ಅಲ್ಲಿಂದ ಬೇಜಾರು ಮಾಡಿಕೊಂಡು ರೂಮಿಗೆ ಹೋದೆ. ಅಮೇರಿಕಾದಲ್ಲಿ ಸೆಟಲ್ ಆಗಿ ಅಲ್ಲೇ ಹಾಯಾಗಿರೋಣ ಅಂತ ಎಷ್ಟೊಂದು ಕನಸುಗಳನ್ನು ಕಂಡುಕೊಂಡಿದ್ದೆ. ಈಗ ಇವರು ಮದುವೆ ಮದುವೆ ಅಂತ ನನ್ನ ಪ್ರಾಣ ತಿಂತಿದ್ದಾರೆ. ಹೇಗಾದರೂ ಮಾಡಿ ಈ ಮದುವೆಯಿಂದ ತಪ್ಪಿಸಿಕೊಳ್ಳೋಣ ಅಂದ್ಕೊಂಡು ಇಲ್ಲಿಗೆ ಬಂದರೆ ನನಗೆ ಯಾವ ಅವಕಾಶನೂ ಸಿಗದೇ ಇರೋ ಹಾಗೆ ಮಾಡಿದ್ದಾರೆ. ಮೊದಲು ಅಜ್ಜಿಗೆ ಬೈಬೇಕು. ಸರಿ, ಅಜ್ಜಿ ಹೇಳಿದ್ರು ಅಂತ ಅಪ್ಪನಾದರೂ ಹೇಗಾದರೂ ಅಜ್ಜಿಗೋಸ್ಕರ ನನಗೆ ಇಷ್ಟ ಇಲ್ಲದ ಮದುವೆ ಮಾಡ್ತಾರೆ. ಇಷ್ಟಕ್ಕೂ ನಾನು ನನ್ನ ಮದುವೆ ಮಾಡ್ಕೊಳ್ತಿರೋ ಆ ಹುಡುಗಿ ಯಾರು ಇರ್ಬೋದು? ಅವಳು ಹೇಗಿದ್ದಾಳೆ? ನನ್ನನ್ನು ಅವಳು ನೇರವಾಗಿ ನೋಡ್ದೇನೆ ಹೇಗೆ ಒಪ್ಪಿಕೊಂಡ್ಳು? ಅವಳಿಗೆ ಈ ವಿಷಯ ಗೊತ್ತಾ? ಅಥವಾ ಅವಳನ್ನು ಇದೇ ರೀತಿ ಬಲವಂತವಾಗಿ ಮದುವೆಗೆ ಒಪ್ಪಿಸಿದ್ದಾರಾ ಏನೋ ಅಂತ ನೂರಾರು ಆಲೋಚನೆಗಳು ನನ್ನ ತಲೆಯಲ್ಲಿ ಓಡಾಡುತ್ತಿದ್ದವು. ಅಷ್ಟರೊಳಗೆ ಅಮ್ಮ ನನ್ನ ರೂಮಿನ ಒಳಗೆ ಬಂದರು. ನನ್ನ ಮುಖ ಬೇಸರದಿಂದಿರುವುದನ್ನು ನೋಡಿ, ಯಾಕೋ ಈ ರೀತಿ ಇದ್ದೀಯಾ ಎಂದು ಕೇಳಿದರು. ಆಗ ನಾನು, ಬಲವಂತವಾಗಿ ನನ್ನನ್ನು ಅಮೇರಿಕಾದಿಂದ ಇಲ್ಲಿಗೆ ಕರೆಸಿಕೊಂಡು ಇಷ್ಟ ಇಲ್ಲದಿರೋ ಮದುವೆ ಮಾಡ್ತಿದ್ರೆ ಈ ರೀತಿ ಅಲ್ಲದೆ ಇನ್ಯಾವ ರೀತಿ ಇರಲಿ ಅಮ್ಮ, ನೀನೇ ಹೇಳು. ವಿನಯ್, ನಾನು ಹೇಳೋದನ್ನು ಸ್ವಲ್ಪ ಕೇಳೋ. ಅಮ್ಮ ಪ್ಲೀಸ್, ನನ್ನ ಒಂಟಿಯಾಗಿ ಬಿಟ್ಟುಬಿಡಿ. ನಿನಗಷ್ಟೇ ಅಲ್ಲ ಕಣೋ, ನಿಮ್ಮ ತಂದೆಗೂ ಈ ಮದುವೆ ಇಷ್ಟ ಇಲ್ಲ. ನಿಮ್ಮ ಅಜ್ಜಿಗೋಸ್ಕರ ಈ ಮದುವೆನ ಅವರು ಒಪ್ಕೊಂಡಿದ್ದಾರೆ. ಹುಡುಗಿ ಬೇರೆ ಯಾರೂ ಅಲ್ಲ ಕಣೋ, ಸ್ವಂತ ನಿನ್ನ ಅತ್ತೆಯ ಮಗಳು ಹರ್ಷಿತಾ ಅಂತ. ಅತ್ತೆ ಮಗಳ? ಯಾವ ಅತ್ತೆ ಮಗಳು? ನನಗೆ ಇದುವರೆಗೂ ಯಾವತ್ತೂ ಅತ್ತೆ ಇದ್ದಾರೆ ಅನ್ನೋದೇ ಗೊತ್ತಿಲ್ಲ. ಇದ್ರ ಬಗ್ಗೆ ನನಗೆ ಇಲ್ಲಿವರೆಗೂ ಯಾರೂ ಏನೂ ಹೇಳಲೂ ಇಲ್ಲ ಎಂದು ಆಶ್ಚರ್ಯದಿಂದ ನಾನು ಅಮ್ಮನನ್ನು ಕೇಳಿದೆ. ನಿಮ್ಮ ಅಜ್ಜಿಗೆ ನಿಮ್ಮ ತಂದೆಯ ನಂತರ ತುಂಬ ಜನ ಮಕ್ಕಳು ಹುಟ್ಟಿ ಅವರು ಸ್ವಲ್ಪ ದಿನಕ್ಕೆ ಸತ್ತು ಹೋಗುತ್ತಿದ್ದರು. ಅದಾದಮೇಲೆ ಎಷ್ಟೋ ವರ್ಷಗಳಿಗೆ ನಿಮ್ಮ ಅತ್ತೆ ಸಾವಿತ್ರಿ ಹುಟ್ಟಿದ್ಲು. ಸಾವಿತ್ರಿನ ಎಲ್ಲರೂ ತುಂಬ ಪ್ರೀತಿಯಿಂದ ಚೆನ್ನಾಗಿ ಬೆಳೆಸಿದ್ರು. ಅವಳು ಹೇಗೆ ಹೇಳ್ತಾಳೆ, ಏನು ಕೇಳ್ತಾಳೋ ಹಾಗೆ ನಡ್ಕೋತಿದ್ರು.
ಮನೇಲಿ ಎಲ್ಲರೂ ಅವಳು ಏನು ಕೇಳಿದ್ರೂ ತಕ್ಷಣ ಅದನ್ನು ಮಾಡಿಕೊಡ್ತಿದ್ರು. ಆ ರೀತಿ ಸಾವಿತ್ರಿನ ಬೆಳೆಸಿದರು. ಆದರೆ ಅವಳು ಅಷ್ಟು ದೊಡ್ಡ ತಪ್ಪು ಮಾಡ್ತಾಳೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ ಅಂತ ಅಮ್ಮ ಕಣ್ಣಲ್ಲಿ ನೀರು ಹಾಕುತ್ತಿದ್ದರು. ಅಮ್ಮನ ಕಣ್ಣಲ್ಲಿ ಕಣ್ಣೀರು ನೋಡಿ ನನ್ನ ಮನಸ್ಸು ಕರಗಿತು. ಅಮ್ಮ, ಏನಾಯಿತು? ಯಾಕೆ ಇಷ್ಟೊಂದು ನೋವು ಮಾಡಿಕೊಳ್ತಿದ್ದೀಯಾ? ಏನಿಲ್ಲ ಕಣೋ, ಅಷ್ಟೊಂದು ಪ್ರೀತಿಯಿಂದ ಬೆಳೆಸಿದ್ದು ನಮ್ಮ ತಪ್ಪು ಅಂತ ನಮಗೆ ಬುದ್ಧಿ ಕಲಿಸಿದ್ಲು. ನಿಮ್ಮ ತಂದೆಗೂ ಅವಳಿಗೂ ವಯಸ್ಸಿನಲ್ಲಿ ತುಂಬ ವ್ಯತ್ಯಾಸ ಇದ್ದಿದ್ದರಿಂದ ಮೊದಲು ನಿಮ್ಮ ತಂದೆಯ ಮದುವೆ ಆಯಿತು. ನಾನು ಸಾವಿತ್ರಿನ ನನ್ನ ಮಗಳಂತೆ ನೋಡಿಕೊಳ್ಳುತ್ತಿದ್ದೆ. ಹೀಗೆ ಮೂರು ವರ್ಷ ಕಳೀತಿದ್ದಂತೆ ನಾನು ಗರ್ಭವತಿಯಾದೆ. ನೀನು ಹುಟ್ಟಿದ ನಂತರ ನಿನಗೆ ಒಂದು ವರ್ಷದೊಳಗೆ ನಿಮ್ಮ ಅತ್ತೆಗೆ ಮದುವೆ ಮಾಡಬೇಕೆಂದು ಅಂದುಕೊಂಡೆವು. ನಿಮ್ಮ ತಾತ ಒಂದು ಒಳ್ಳೆಯ ಸಂಬಂಧವನ್ನು ನೋಡಿ ತಂದರು. ಅವರು ನಿಮ್ಮ ಅತ್ತೆಯನ್ನು ನೋಡಿ ತಕ್ಷಣ ನಮಗೆ ಹುಡುಗಿ ಇಷ್ಟ ಆಗಿದ್ದಾಳೆ ಎಂದು ಹೇಳಿದರು. ಒಂದು ವಾರದೊಳಗೆ ಒಂದು ವಾರದೊಳಗೆ ನಿನ್ನ ಅತ್ತೆಗೆ ಎಂಗೇಜ್ಮೆಂಟ್ ಕೂಡ ನಡೆದು ಹೋಯಿತು. ಈ ಕಡೆ ಮಗಳಿಗೆ ಮದುವೆ ಫಿಕ್ಸ್ ಆಯ್ತಲ್ಲ ಅಂತ ನಿಮ್ಮ ತಾತ ಮತ್ತು ನಿನ್ನ ಅಪ್ಪ ಇಬ್ಬರಿಗೂ ತಾಳಲಾರದಷ್ಟು ಖುಷಿ, ಸಂತೋಷ. ಮನೆಯಲ್ಲಿ ಎಲ್ಲರೂ ಇದರಿಂದ ತುಂಬ ಖುಷಿ ಖುಷಿಯಾಗಿದ್ದರು. ಆದರೆ ಆ ಸಂತೋಷ ಜಾಸ್ತಿ ದಿನ ಇರಲಿಲ್ಲ. ಇದ್ದಕ್ಕಿದ್ದಂಗೆ ಸಾವಿತ್ರಿ, ನಾನು ಒಬ್ಬರನ್ನು ಪ್ರೀತಿಸುತ್ತಿದ್ದೇನೆ, ನಾನು ಅವರನ್ನೇ ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ನೀವು ಒಪ್ಕೊಂಡಿರೋ ಈ ಮದುವೆ ನನಗೆ ಇಷ್ಟ ಇಲ್ಲ ಅಂತ ಎಲ್ಲರ ಮುಂದೆ ಹೇಳಿದ್ಲು. ನಿಮ್ಮ ತಾತನಿಗೆ ಕೋಪ ಬಂದು, ಎಂಗೇಜ್ಮೆಂಟ್ ಆಗೋಗಿದೆ, ಆವಾಗೆಲ್ಲ ನೀನು ಏನೂ ಹೇಳಿಲ್ಲ, ಈಗ ಇದ್ದಕ್ಕಿದ್ದಂಗೆ ಬಂದು ನಾನು ಒಬ್ಬನ ಪ್ರೀತಿಸ್ತೀನಿ ಅಂತಿದ್ದೀಯಾ, ನಾನೀಗ ಅವರಿಗೆ ಮಾತು ಕೊಟ್ಟು ಬಿಟ್ಟಿದ್ದೀನಿ, ನೀನು ಈ ಮದುವೆನ ಮಾಡಿಕೊಳ್ಳಲೇಬೇಕು ಅಂತ ಜೋರಾದ ಧ್ವನಿಯಲ್ಲಿ ಹೇಳಿ ಹೊರಟು ಹೋದರು. ಆಗ ಸಾವಿತ್ರಿ ಒಬ್ಬಳೇ ರೂಮ್ನಲ್ಲಿ ಕೂತ್ಕೊಂಡು ಅಳ್ತಿರುವಾಗ ನಿನ್ನಪ್ಪ ಅವಳ ಹತ್ರ ಹೋಗಿ ಸಮಾಧಾನ ಮಾಡ್ತಿದ್ರು. ಸಾವಿತ್ರಿ ನಿನ್ನಪ್ಪನನ್ನು ತಬ್ಬಿಕೊಂಡು, ಅಣ್ಣ, ನೀನು ನನಗೆ ಅನ್ಯಾಯ ಮಾಡ್ತೀಯಾ ಅಂತ ಜೋರಾಗಿ, ನನಗೆ ನೀನು ಇಷ್ಟ ಇಲ್ಲದೆ ಇರೋ ಮದುವೆ ಮಾಡ್ತೀಯಾ ಅಣ್ಣ, ನನಗೆ ಈ ಮದುವೆ ಖಂಡಿತ ಇಷ್ಟ ಇಲ್ಲ ಅಣ್ಣ, ನನಗೆ ಬಲವಂತ ಮಾಡಬೇಡ ಅಂತ ತನ್ನ ದುಃಖನ ನಿಮ್ಮಪ್ಪನ ಹತ್ತಿರ ಹೇಳಿಕೊಂಡಳು. ಆಗ ನಿಮ್ಮಪ್ಪ ನಿಮ್ಮ ತಾತನ ಹತ್ತಿರ ಹೋಗಿ, ಅಪ್ಪ, ಸಾವಿತ್ರಿ ಮದುವೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾಳೆ, ಅವಳು ಯಾರನ್ನ ಇಷ್ಟಪಟ್ಟಿದ್ದಾಳೆ ಅಂತ ಒಂದ್ಸಲ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿದರು. ಆಗ ನಿಮ್ಮ ತಾತ, ಏನು ಬೇಕಾಗಿಲ್ಲ, ಅವಳು ಯಾರನ್ನಾದರೂ ಇಷ್ಟಪಟ್ಟಿರಲಿ, ಅವನು ಯಾರಾದರೂ ಆಗಿರಲಿ, ಅವನ ಜೊತೆ ಮಾತ್ರ ಮದುವೆಗೆ ನಾನು ಒಪ್ಪಿಗೆ ಕೊಡಲ್ಲ, ಇದು ನನ್ನ ಗೌರವದ ಪ್ರಶ್ನೆ ಅಂದರು. ಆಗ ನಿಮ್ಮಪ್ಪ, ಮಗಳಿಗಿಂತ ಗೌರವ ಪ್ರತಿಷ್ಠೆನೇ ಮುಖ್ಯನಾ ಹೇಳಪ್ಪ ಅಂದಾಗ, ನೀನೇನೇ ಹೇಳಿದರೂ ಎಷ್ಟೇ ಕೇಳಿದರೂ ಈ ಮದುವೆ ಮಾತ್ರ ನಿಲ್ಲಲ್ಲ, ಈ ಮದುವೆ ನಡಿಲೇಬೇಕು. ಇದರ ವಿಚಾರವಾಗಿ ಇನ್ನೊಂದು ಸಲ ನೀನು ನನ್ನ ಹತ್ರ ಏನೂ ಚರ್ಚೆ ಮಾಡಬೇಡ, ಇದೇ ನನ್ನ ಕೊನೆ ಮಾತು ಅಂತ ನಿಮ್ಮಪ್ಪ ಎಷ್ಟು ಕೇಳಿಕೊಂಡ್ರೂ ನಿಮ್ಮ ತಾತ ಒಪ್ಪಿಕೊಳ್ಳಲೇ ಇಲ್ಲ. ನಿಮ್ಮ ತಂದೆ ಸಾವಿತ್ರಿಗೆ ಇದರ ಬಗ್ಗೆ ಸಮಾಧಾನ ಮಾಡಲು ನೋಡಿದರು. ಆದರೆ ಸಾವಿತ್ರಿ ನನಗೆ ಇಷ್ಟವಿಲ್ಲದ ಮದುವೆ ಮಾಡಿಕೊಂಡು ಜೀವನ ಪೂರ್ತಿ ನೋವನ್ನು ಅನುಭವಿಸುವಂತೀರಾ? ನೀವೇ ಹೇಳಿ ಅಣ್ಣ ಎಂದು ಅಳುತ್ತಾ ಅಲ್ಲಿಂದ ಹೊರಟು ಹೋದಳು. ಮರುದಿನ ಬೆಳಗ್ಗೆ ಎದ್ದು ನೋಡುವಷ್ಟರಲ್ಲಿ ಸಾವಿತ್ರಿ ಎಲ್ಲೂ ಕಾಣಿಸಲಿಲ್ಲ. ಮನೆಯೆಲ್ಲ ಹುಡುಕಿದರೂ ಅವಳು ಎಲ್ಲೂ ಇರಲಿಲ್ಲ. ಅವಳ ರೂಮಿನಲ್ಲಿ ಒಂದು ಕಾಗದ ಇತ್ತು. ಅದರಲ್ಲಿ ಅವಳು, ಅಪ್ಪ, ಅಣ್ಣ, ನನ್ನನ್ನು ಕ್ಷಮಿಸಿ, ನಿಮ್ಮ ಮಾತು ಕೇಳದೆ ಮನೆ ಬಿಟ್ಟು ಹೋಗುತ್ತಿದ್ದೇನೆ. ಇಷ್ಟವಿಲ್ಲದ ಮದುವೆ ಮಾಡಿಕೊಂಡು ಜೀವನ ಪೂರ್ತಿ ನೋವು ಅನುಭವಿಸ್ತಾ ಬದುಕುವುದಕ್ಕಿಂತ ನನ್ನ ಪ್ರೀತಿ ಮಾಡುವವರ ಜೊತೆ ಜೀವನ ಪೂರ್ತಿ ಸಂತೋಷವಾಗಿ ಇರಬಹುದು. ಅದಕ್ಕೆ ನಾನು ಇಷ್ಟಪಡುವವರ ಜೊತೆ ನಾನು ಹೋಗುತ್ತಿದ್ದೇನೆ. ಕೊನೆಯದಾಗಿ ಒಂದು ಮಾತು ಅಣ್ಣ, ನನಗೋಸ್ಕರ ಎಷ್ಟೆಲ್ಲ ಮಾಡಿದ ನೀವು ನನ್ನ ಇಷ್ಟಗಳನ್ನು ಮೊದಲೇ ತಿಳಿದುಕೊಂಡು ನೆರವೇರಿಸ್ತಿದ್ರಿ. ಆದರೆ ನನ್ನ ಜೀವನದಲ್ಲಿ ತುಂಬ ಮುಖ್ಯವಾದ ವಿಷಯದಲ್ಲಿ, ಅಂದರೆ ನನ್ನ ಮದುವೆ ವಿಷಯದಲ್ಲಿ ನನಗೆ ಇಷ್ಟವಿಲ್ಲದ ಮದುವೆ ಮಾಡುತ್ತಿರುವುದಕ್ಕೆ ನನಗೆ ತುಂಬ ನೋವಾಗ್ತಿದೆ. ನಾನು ಯಾರನ್ನು ಇಷ್ಟಪಟ್ಟಿದ್ದೇನೆ ಅಂತ ನೀವು ಒಂದು ಸಲ ಕೇಳಿದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ. ಅವರು ಬೇರೆ ಯಾರೂ ಅಲ್ಲ ಅಣ್ಣ, ನಿನ್ನ ಸ್ನೇಹಿತ ಗಿರೀಶ್. ಈ ವಿಷಯ ಕೇಳಿ ನಿಮಗೆ ಕೋಪ ಬರುವುದು ಸಹಜ. ಆದರೆ ಇದರಲ್ಲಿ ಅವರ ಯಾವುದೇ ತಪ್ಪು ಇಲ್ಲ. ನನ್ನ ಬಲವಂತದಿಂದಲೇ ಅವರು ಇದಕ್ಕೆ ಒಪ್ಪಿಕೊಂಡಿದ್ದು. ಅವರನ್ನು ತಪ್ಪು ತಿಳಿಬೇಡಿ ಎಂದು ಬರೆದಿದ್ದಳು. ಇದನ್ನು ಓದಿದ ನಿನ್ನ ತಂದೆಗೆ ಹೃದಯ ಒಡೆದು ಹೋಯಿತು. ತನ್ನ ಪ್ರಾಣ ಸ್ನೇಹಿತ ಈ ರೀತಿ ದ್ರೋಹ ಬಗೆದೆನೆಂದು ತುಂಬ ಕೋಪಗೊಂಡರು. ಇಷ್ಟು ದಿನ ತಂಗಿಯ ಮೇಲಿದ್ದ ಪ್ರೀತಿ ಈಗ ದ್ವೇಷವಾಗಿ ಬದಲಾಯಿತು. ಇಬ್ಬರೂ ಸೇರಿ ಎಷ್ಟು ದೊಡ್ಡ ಮೋಸ ಮಾಡಿದರು. ಇನ್ನು ಮುಂದೆ ನನಗೆ ಯಾವ ತಂಗಿನೂ ಇಲ್ಲ, ಅವಳು ಸತ್ತು ಹೋದಳು ಎಂದುಕೊಳ್ಳುತ್ತೇನೆ ಎಂದು ನಿಮ್ಮ ತಂದೆ ಹೇಳಿದರು. ಅವತ್ತಿನಿಂದ ನಿಮ್ಮ ಅತ್ತೆಯ ವಿಷಯ ಮನೆಯಲ್ಲಿ ಯಾರೂ ಪ್ರಸ್ತಾಪಿಸುತ್ತಿರಲಿಲ್ಲ. ಮಗಳು ಹೊರಟು ಹೋದಳು ಎನ್ನುವ ಕೊರಗಿನಲ್ಲಿ ನಿಮ್ಮ ತಾತ ಹಾಸಿಗೆ ಹಿಡಿದರು. ಕೊನೆಯ ದಿನಗಳಲ್ಲಿ ಮಗಳು ನೆನಪಿಗೆ ಬಂದು ತುಂಬ ನೋವನ್ನು ಅನುಭವಿಸಿದರು. ಸಾವಿತ್ರಿ ಯಾವಾಗಲಾದರೂ ನಮ್ಮನ್ನು ನೆನೆಸಿಕೊಂಡು ಮರಳಿ ಬಂದರೆ ಅವಳನ್ನು ಏನೂ ಅನ್ನಬೇಡಿ, ಕ್ಷಮಿಸಿ ಅವಳನ್ನು ಮನೆಗೆ ಕರೆದುಕೊಳ್ಳಿ ಅಂತ ಮಗನ ಹತ್ತಿರ ಮಾತು ತೆಗೆದುಕೊಂಡು ತೀರಿ ಹೋದರು. ಇದೇ ಕಣೋ ನಡೆದದ್ದು. ನಿಮ್ಮ ತಂದೆಗೆ ತಂಗಿ ಹಾಗೂ ಸ್ನೇಹಿತನ ಮೇಲೆ ಇನ್ನೂ ಕೋಪ ಕಡಿಮೆಯಾಗಿಲ್ಲ. ಈ ನಡುವೆ ನಿಮ್ಮ ಅಜ್ಜಿಗೆ ಹುಷಾರಿಲ್ಲದಂತಾಯಿತು. ಅದಕ್ಕೆ ಡಾಕ್ಟರ್ ಹತ್ರ ಕರೆದುಕೊಂಡು ಹೋದ್ವು. ಅಲ್ಲಿ ಡಾಕ್ಟರ್ ಅಜ್ಜಿಗೆ ಜಾಸ್ತಿ ಟೆನ್ಷನ್ ತಗೋಬೇಡಿ ಅಂತ ಹೇಳಿದರು. ಆಗ ನಿನ್ನ ಅಜ್ಜಿ, ಮಗ, ನನಗೆ ಒಂದು ಆಸೆ ಕಣೋ, ಒಂದು ಸಲ ಮಗಳು, ಅಳಿಯ ಹಾಗೂ ಮೊಮ್ಮಕ್ಕಳನ್ನು ನೋಡಬೇಕು ಅಂತ ಅನ್ನಿಸ್ತಿದೆ. ಅದನ್ನು ನೀನು ನೆರವೇರಿಸಿಬಿಟ್ರೆ ನಾನು ನೆಮ್ಮದಿಯಾಗಿ ಕಣ್ಣು ಮುಚ್ಚಿಕೊಳ್ತೀನಿ ಅಂತ ಕೇಳಿದರು. ಅಮ್ಮ, ಏನಮ್ಮ ಇದೆಲ್ಲ, ಯಾಕೆ ಈ ರೀತಿಯೆಲ್ಲ ಮಾತಾಡ್ತಿದ್ದೀಯಾ ಅಂತ ಹೇಳಿ ತಂಗಿಯ ಬಗ್ಗೆ ಎಲ್ಲ ಕಡೆ ವಿಚಾರಿಸತೊಡಗಿದರು. ಅವರು ಈ ಊರಿನಲ್ಲೇ ಇದ್ದಾರೆ ಎಂದು ತಿಳಿಯಿತು. ಅವರಿಗೆ ಒಬ್ಬ ಮಗಳಿದ್ದಾಳೆ ಅಂತ ಕೂಡ ಗೊತ್ತಾಯಿತು. ಆಗ ಅವರು ಅವಳ ಜೊತೆ ನಿನ್ನ ಮದುವೆಯನ್ನು ಮಾಡುವ ಮಾತುಕತೆ ಮಾಡಿ ಮದುವೆ ಫಿಕ್ಸ್ ಮಾಡಿದರು. ಇದನ್ನೆಲ್ಲ ಕೇಳಿ ನಾನು ಸುಮ್ಮನೆ ಬೆಡ್ ಮೇಲೆ ಕುಳಿತು ಬಿಟ್ಟೆನು.
ಅಂದರೆ ನಾನು ಈಗ ಮದುವೆ ಮಾಡಿಕೊಳ್ತಿರುವುದು ನಮ್ಮ ಅತ್ತೆಯ ಮಗಳನ್ನು. ಅಪ್ಪ ಆಗಲೂ ಅತ್ತೆಗೆ ಇಷ್ಟ ಇಲ್ಲದ ಮದುವೆ ಮಾಡಲು ನೋಡಿದರು, ಈಗಲೂ ನನಗೆ ಇಷ್ಟ ಇಲ್ಲದ ಮದುವೆ ಮಾಡ್ತಿದ್ದಾರೆ. ಅಪ್ಪ ಆಗ ಹೇಗಿದ್ರೋ ಈಗಲೂ ಕೂಡ ಹಾಗೇ ಇದ್ದಾರೆ. ಅವರಲ್ಲಿ ಏನೂ ಬದಲಾವಣೆ ಆಗಿಲ್ಲ.
ಅತ್ತೆ ಕೊನೆಗೆ ಇಷ್ಟವಾದವರ ಜೊತೆ ಹೊರಟು ಹೋದಳು. ಆದರೆ ನಾನು ಆ ರೀತಿ ಮಾಡುವುದಕ್ಕೆ ಸಾಧ್ಯವಿಲ್ಲ, ಮತ್ತು ನಾನು ಅವರಿಗೆ ನೋವನ್ನು ಕೊಡುವುದಿಲ್ಲ ಎಂದು ನನ್ನ ಮನಸ್ಸಿನಲ್ಲಿ ಯೋಚನೆ ಮಾಡುತ್ತಾ ಅಲ್ಲೇ ಪಕ್ಕದಲ್ಲಿ ಟೀಪಾಯ್ ಮೇಲೆ ಇದ್ದ ನನ್ನ ಮದುವೆ ಲಗ್ನ ಪತ್ರಿಕೆಯನ್ನು ನೋಡಿದೆನು. ನನ್ನ ಮದುವೆಯ ಲಗ್ನ ಪತ್ರಿಕೆ ಹೇಗಿದೆ ಎಂದು ನೋಡೋಣ ಎಂದುಕೊಳ್ಳುತ್ತಾ ಆ ಪತ್ರಿಕೆಯನ್ನು ಕೈಗೆ ಎತ್ತಿಕೊಂಡೆನು. ಪತ್ರಿಕೆಯನ್ನು ಒಳಗೆ ಓಪನ್ ಮಾಡಿ ನೋಡಿದಾಗ ವಧು ಹೆಸರು ಹರ್ಷಿತಾ ರಾಣಿ ಅಂತ ಇತ್ತು. ವರನ ಹೆಸರು ವಿನಯ್ ಅಂತ ಇತ್ತು. ಹರ್ಷಿತಾ ಅನ್ನುವ ಹೆಸರಿನ ಕಡೆಗೆ ನನ್ನ ನೋಟ ನಾಟಿತ್ತು. ಹರ್ಷಿತಾ ಹೆಸರಿನ ಅಕ್ಷರಗಳ ಮೇಲೆ ತನ್ನ ಬೆರಳಿನಿಂದ ಮುಟ್ಟುತ್ತಿದ್ದಂತೆ ನನ್ನ ಮುಖದಲ್ಲಿ ಮಂದಹಾಸ ಮೂಡಿ ತುಟಿಗಳಲ್ಲಿ ಕಿರುನಗೆ ಮೂಡಿತು. ಹರ್ಷಿತಾ ಯಾರು? ನಾನು ಮದುವೆ ಮಾಡಿಕೊಳ್ಳುತ್ತಿರುವ ಹರ್ಷಿತಾ ಮತ್ತು ನನ್ನ ಮನಸ್ಸಿನಲ್ಲಿರುವ ಹರ್ಷಿತಾ ಇಬ್ಬರೂ ಒಬ್ಬರೇನಾ ಅಂತ ನನಗೆ ಅನುಮಾನ ಬರುತ್ತದೆ. ನನ್ನ ಡೌಟ್ ಕ್ಲಿಯರ್ ಮಾಡಿಕೊಳ್ಳಲು ನನ್ನ ಫ್ರೆಂಡ್ಗೆ ಫೋನ್ ಮಾಡಿದೆ. ಹಲೋ ಜಗ, ನಮ್ಮ ಕ್ಲಾಸ್ನಲ್ಲಿ ಇದ್ದ ಹರ್ಷಿತಾ ಪೂರ್ತಿ ಹೆಸರೇನು? ಆಗ ಜಗ, ಯಾಕೋ ವಿನಯ್ ಹರ್ಷಿತಾ ಹೆಸರು ಕೇಳ್ತಿದ್ದೀಯಾ, ಏನು ಸಮಾಚಾರ? ಹಾಗೆಲ್ಲ ಏನೂ ಇಲ್ಲ ಕಣೋ, ನೀನು ಮೊದಲು ಅವಳ ಹೆಸರು ಹೇಳು ಅಂತಿದ್ದಂಗೆ ನನಗೇ ನೆನಪಿಗೆ ಬಂತು. ಓ ಹರ್ಷಿತಾ, ಈಗ ನನಗೆ ನೆನಪಿಗೆ ಬಂತು ಕಣೋ, ಹರ್ಷಿತಾ ರಾಣಿ. ಸರಿ ಕಣೋ, ಬಾಯ್, ಆಮೇಲೆ ಕಾಲ್ ಮಾಡ್ತೀನಿ. ಹೇ ವಿನಯ್, ಇದೇನೋ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದೆ, ಅವಳ ಹೆಸರು ಕೇಳಿದೆ, ಈಗ ನೋಡಿದ್ರೆ ಸಡನ್ನಾಗಿ ಫೋನ್ ಕಟ್ ಮಾಡ್ತೀಯಾ? ಏನಾಯಿತು? ಏನಾದರೂ ಸಮಸ್ಯೆ ಏನೋ? ಹಾಗೆಲ್ಲ ಏನೂ ಇಲ್ಲ ಕಣೋ, ಸ್ವಲ್ಪ ಕೆಲಸ ಇದೆ, ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ನಾನು ಕಾಲ್ ಕಟ್ ಮಾಡಿದೆ. ಹರ್ಷಿತಾ ಹೆಸರು ನೋಡಿದ ತಕ್ಷಣ ನೀನೇ ನೆನಪಿಗೆ ಬರ್ತಿದ್ಯಾ ಹರ್ಷಿತಾ ಅಂತ ಯೋಚನೆ ಮಾಡ್ತಾ ಇರುವಾಗ ಕಾಲೇಜಿನಲ್ಲಿ ನಡೆದ ಘಟನೆ ನೆನಪಿಗೆ ಬಂತು. ನಾನು ಇಂಜಿನಿಯರಿಂಗ್ ಕಾಲೇಜ್ ಸೇರಿಕೊಂಡಾಗ ಹರ್ಷಿತಾ ಅನ್ನೋ ಹುಡುಗಿ ಅದೇ ಕಾಲೇಜಿಗೆ ಬಂದು ಸೇರಿಕೊಂಡಳು. ಹೊಸದಾಗಿ ಸೇರಿಕೊಂಡಾಗ ಅವಳು ಎಲ್ಲರನ್ನೂ ಮಾತನಾಡಿಸಿ ನನ್ನ ಹೆಸರು ಹರ್ಷಿತಾ ರಾಣಿ ಅಂತ ಪರಿಚಯ ಮಾಡಿಕೊಂಡಳು. ಆಗ ಎಲ್ಲರೂ ಒಮ್ಮೆಗೆ ಜೋರಾಗಿ ಹಲೋ ಹರ್ಷಿತಾ ಅಂತ ಕಿರುಚಿಕೊಂಡರು. ಆಗಲೇ ಕ್ಲಾಸಿನಲ್ಲಿ ಏನೋ ಇವಳು ಇಷ್ಟು ಚೆನ್ನಾಗಿದ್ದಾಳೆ, ನೋಡಿದ ತಕ್ಷಣವೇ ಪ್ರಪೋಸ್ ಮಾಡಬೇಕು ಅಂತ ಅನ್ನಿಸ್ತಿದೆ ಅಂತ ಏನೇನೋ ಮಾತಾಡ್ಕೊಳ್ತಿದ್ರು. ಹರ್ಷಿತಾ ನೋಡೋದಕ್ಕೆ ತುಂಬ ಸುಂದರವಾಗಿದ್ಲು. ಅವಳು ಎಲ್ಲರ ಜೊತೆ ಮಾಮೂಲಿಯಾಗಿ ಮಾತಾಡ್ತಿದ್ಲು. ಯಾರಾದರೂ ಸ್ವಲ್ಪ ಹೆಚ್ಚಾಗಿ ಮಾತನಾಡಿದರೆ ತಕ್ಷಣವೇ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಿದ್ಲು. ಅದನ್ನೆಲ್ಲ ನೋಡಿ ನನಗೂ ಸಹ ಅವಳು ತುಂಬ ಇಷ್ಟ ಆದ್ಲು. ಅವಳ ಅಂದಚಂದಕ್ಕಿಂತ ಅವಳ ಮನಸ್ಸು ನನಗೆ ತುಂಬ ಇಷ್ಟ ಆಯಿತು. ಆದರೆ ಅದು ಬರೀ ಆಕರ್ಷಣೆ ಮಾತ್ರ ಎಂದು ತಿಳಿದು ನಾನು ಅವಳನ್ನು ಒಬ್ಬ ಫ್ರೆಂಡಾಗಿ ನೋಡುತ್ತಿದ್ದೆ.
ಅವತ್ತಿಂದ ನಾನು ಅವಳು ಒಳ್ಳೆಯ ಫ್ರೆಂಡ್ ಆಗಿದ್ವಿ. ಕಾಲೇಜಿನಲ್ಲಿ ನಮ್ಮದೇ ಒಂದು ಗ್ರೂಪ್ ಇತ್ತು. ಅದರಲ್ಲಿ ಹರ್ಷಿತಾನು ಸೇರಿಕೊಂಡಿದ್ಲು. ನಾವು ಓದೋ ವಿಷಯ ಅಲ್ಲದೆ ಆಟ ಪಾಠದಲ್ಲೂ ಸಹ ನಾವು ಮುಂದೆ ಇರ್ತಿದ್ವಿ. ಒಂದೊಂದು ಸಾರಿ ಹರ್ಷಿತಾ ಕ್ಲಾಸ್ಗೆ ಫಸ್ಟ್ ಬರ್ತಿದ್ಲು, ಒಂದು ಬಾರಿ ನಾನು ಕ್ಲಾಸ್ಗೆ ಫಸ್ಟ್ ಬರ್ತಿದ್ದೆ.
ಮತ್ತೊಂದು
ನಮ್ಮಿಬ್ಬರ ಅಭಿಪ್ರಾಯಗಳು ಸಹ ಚೆನ್ನಾಗಿ ಹೊಂದಾಣಿಕೆ ಆಗ್ತಿದ್ವು. ನಮ್ಮ ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಯಿತು. ಸೀನಿಯರ್ಸ್ ಫೇರ್ವೆಲ್ ದಿನ ಪಿಂಕ್ ಕಲರ್ ಗೌನ್ ಹಾಕ್ಕೊಂಡು ಹರ್ಷಿತಾ ಮಿಂಚುತ್ತಿದ್ಲು. ಆ ದಿನ ಅವಳು ನನಗೆ ಪ್ರಪೋಸ್ ಮಾಡಿದ್ಲು. ನಾನು ಅದನ್ನು ಒಪ್ಪಿಕೊಳ್ಳಲಿಲ್ಲ. ಅದು ಅಲ್ಲದೆ ನಿನ್ನ ಮೇಲೆ ನನಗೆ ಆ ರೀತಿ ಫೀಲಿಂಗ್ಸ್ ಇಲ್ಲ ಅಂತ ಹೇಳಿ ನಾನು ರಿಜೆಕ್ಟ್ ಮಾಡಿದೆ. ಅವಳಿಗೆ ಆ ಕ್ಷಣಕ್ಕೆ ಬೇಜಾರಾಗಿದ್ದರೂ ಮೂರು ನಾಲ್ಕು ದಿನ ಕಳೆದ ನಂತರ ಅವಳೇ ಬಂದು ಸಾರಿ ಕೇಳಿ ಇನ್ನು ಮುಂದೇನೂ ನಾವು ಇದೇ ರೀತಿ ಫ್ರೆಂಡ್ಸ್ ಆಗಿರೋಣ ಅಂತ ಹೇಳಿದ್ಲು. ಮತ್ತೆ ನಮ್ಮ ಫ್ರೆಂಡ್ಶಿಪ್ ಮುಂದುವರೆದು ಈಗ ನಮ್ಮಿಬ್ಬರ ಮನಸ್ಸಿನಲ್ಲಿ ಪ್ರೀತಿ ಅನುಭವ ಇರಲಿಲ್ಲ. ಆದರೆ ನಮ್ಮಿಬ್ಬರನ್ನು ನೋಡುವ ಪ್ರತಿಯೊಬ್ಬರೂ ನಾವು ಲವರ್ಸ್ ಅಂತ ಅಂದ್ಕೊಳ್ತಿದ್ರು. ಅದನ್ನು ನೋಡಿ ನಾವು ಕೆಲವೊಮ್ಮೆ ನಗ್ನಗ್ತಾ ಎಂಜಾಯ್ ಮಾಡ್ತಿದ್ವಿ. ಆ ರೀತಿ ಇಂಜಿನಿಯರಿಂಗ್ ಪೂರ್ತಿಯಾಗಿ ಎಕ್ಸಾಮ್ ಮುಗೀತು. ಕೊನೆಯ ದಿನ ಫ್ರೆಂಡ್ಸ್ ಎಲ್ಲ ಕುಳಿತುಕೊಂಡು ಮಾತನಾಡ್ಕೊಂಡ್ವಿ. ಎಕ್ಸಾಮ್ ಎಲ್ಲ ಮುಗೀತು, ಮುಂದೆ ಯಾರ್ಯಾರಿಗೆ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ ಹೇಳಿ ಅಂತ ಒಬ್ಬೊಬ್ಬರನ್ನ ಕೇಳ್ತಿದ್ವಿ. ಹರ್ಷಿತಾ ನನ್ನನ್ನು ಮುಂದೆ ನೀನು ಏನು ಮಾಡಬೇಕು ಅಂದ್ಕೊಂಡಿದ್ದೀಯಾ ಅಂತ ಕೇಳಿದ್ಲು. ಆಗ ನಾನು ಅವಳಿಗೆ ಅಮೇರಿಕಾದಲ್ಲಿ ಎಮ್ ಎಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ. ಆಗ ಪಕ್ಕದಲ್ಲಿ ಗಿರಿ, ನಾನು ಎಮ್ ಟೆಕ್ ಮಾಡ್ತೀನಿ ಅಂದ. ಇನ್ನು ಪ್ರಿಯಾ, ನಮ್ಮ ಮನೆಯಲ್ಲಿ ಓದಿದ್ದು ಸಾಕು, ಏನಾದರೂ ಜಾಬ್ ಮಾಡು ಅಂತ ಹೇಳ್ತಿದ್ದಾರೆ ನಮ್ಮ ತಂದೆ ಅಂತ ಹೇಳಿದ್ಲು. ಆಗ ಎಲ್ಲರೂ ಸೇರಿಕೊಂಡು ಹರ್ಷಿತಾನ ನೀನೇನು ಮಾಡ್ತೀಯಾ ಅಂತ ಕೇಳಿದಾಗ ಹರ್ಷಿತಾ ನಾನಿನ್ನು ಏನು ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡಿಲ್ಲ ಅಂತ ಹೇಳಿದ್ಲು. ಆಗ ನಮ್ಮ ಗ್ರೂಪಲ್ಲಿ ಇದ್ದ ಸೌಮ್ಯ, ನಮ್ಮ ತಂದೆ ನನಗೆ ಮದುವೆ ಮಾಡ್ತಾರಂತೆ, ನನ್ನ ಮದುವೆಗೆ ಎಲ್ಲರೂ ತಪ್ಪದೆ ಬರಬೇಕು ಅಂತ ಹೇಳಿದಾಗ ನಾವೆಲ್ಲರೂ ಮಿಸ್ ಮಾಡದೇ ಇಲ್ಲ, ತಪ್ಪದೆ ಬರ್ತೀವಿ ಅಂತ ಹೇಳಿ ಮತ್ತೆ ನಾವೆಲ್ಲ ಅವರವರ ಕೆಲಸಗಳಲ್ಲಿ ಬ್ಯುಸಿಯಾಗಿ ಹೋದೆವು. ನಾನು ಕಂಪ್ಯೂಟರ್ ಸೈನ್ಸ್ನಲ್ಲಿ ಮಾಸ್ಟರ್ ಮಾಡಬೇಕೆಂದು ಅಮೇರಿಕಾಗೆ ಬಂದೆನು. ನನಗೆ ಎಕ್ಸಾಮ್ನಲ್ಲಿ ಒಳ್ಳೆಯ ಸ್ಕೋರ್ ಬಂತು, ಒಳ್ಳೆ ಕಡೆ ಸೀಟ್ ಕೂಡ ಸಿಕ್ತು. ತಕ್ಷಣವೇ ನಾನು ಅಲ್ಲಿಗೆ ಹೋಗಿ ಜಾಯ್ನ್ ಆಗಿಬಿಟ್ಟೆ. ಆಶ್ಚರ್ಯ ಅಂದರೆ ಹರ್ಷಿತಾ ನನಗಿಂತ ಮೊದಲೇ ಅಲ್ಲಿ ಜಾಯ್ನ್ ಆಗಿದ್ಲು. ಕಾಲೇಜಿನಲ್ಲಿ ಹರ್ಷಿತಾನ ನೋಡಿ ಶಾಕ್ ಆದೆ. ಅವಳನ್ನು ನೋಡಿ, ಹೇ ಹರ್ಷಿತಾ, ನೀನೇನು ಇಲ್ಲಿ? Hi Vinay, what a surprise. ನಾನು ಇಲ್ಲಿ ಜಾಯ್ನ್ ಆದೆ ಕಣೋ, I ಟಿಯಲ್ಲಿ ಮಾಸ್ಟರ್ ಮಾಡೋಣ ಅಂತ ಇಲ್ಲಿ ನೋಡಿದರೆ ನೀನು ಜಾಯ್ನ್ ಆಗಿದ್ಯಾ. ಅದು ಸರಿ, ಎಕ್ಸಾಮ್ ಯಾವಾಗ ಬರದೆ? ನಮಗೆ ಯಾರಿಗೂ ಏನೂ ಹೇಳಲೇ ಇಲ್ಲ. ಸರ್ಪ್ರೈಸ್ ಕೊಡೋಣ ಅಂತ ಯಾರಿಗೂ ಹೇಳಿರಲಿಲ್ಲ. ನಿಜ ಹೇಳು, ನಾನು ಇಲ್ಲಿ ಜಾಯ್ನ್ ಆಗ್ತೀನಿ ಅಂತ ಗೊತ್ತಾಗಿ ನೀನು ಕೂಡ ಇಲ್ಲೇ ಜಾಯ್ನ್ ಆಗಿದ್ಯಾ ಅಲ್ವಾ? ಹೇ, ಆ ಮಾತು ನಾನು ನಿನ್ನ ಕೇಳಬೇಕು ಅಂದ್ಕೊಂಡೆ ಕಣೋ, ಯಾಕಂದರೆ ನಾನು ಇಲ್ಲಿಗೆ ಫಸ್ಟ್ ಬಂದಿದ್ದು. ನೀನೇನಾದರೂ ನನ್ನನ್ನು ಫಾಲೋ ಮಾಡ್ತಿದ್ಯಾ ಏನು? ಅಷ್ಟೆಲ್ಲ ಇಲ್ಲ ಬಿಡು, ನಿಜ ಹೇಳು, ನೀನು ಹೇಗೆ ಬಂದೆ ಇಲ್ಲಿಗೆ? ಅಯ್ಯೋ ದೇವ್ರೆ, ನಾನು ಇವನಿಗೆ ಹೇಗಪ್ಪ ಅರ್ಥ ಮಾಡಿಸ್ಲಿ ಅಂತ ಹರ್ಷಿತಾ ತಲೆ ಮೇಲೆ
ಕೈ ಹಿಡ್ಕೊಂಡು, ನಾನು ಕೂಡ ಕಷ್ಟಪಟ್ಟು ಓದಿ ಎಕ್ಸಾಮ್ ಬರದೇ ಇಲ್ಲಿ ಸೀಟ್ ಸಿಕ್ತು ಕಣೋ. ಅಯ್ಯೋ, ಯಾರಪ್ಪ ಇವಳಿಗೆ ಮಾರ್ಕ್ಸ್ ಕೊಟ್ಟಿದ್ದು? ಪ್ರಪಂಚದ ತಿಳುವಳಿಕೆನೇ ಗೊತ್ತಿಲ್ಲದವಳಿಗೆ ಮಾರ್ಕ್ಸ್ ಕೊಟ್ಟಿರೋ ಪುಣ್ಯಾತ್ಮ. ಏನೋ ಅಂದೆ, ನನಗೆ ತಿಳುವಳಿಕೆ ಇಲ್ವಾ? ಹೇ ಓಕೆ ಓಕೆ ಕೂಲ್, ಸುಮ್ಮನೆ ರೇಗ್ಸೋಣ ಅಂತ ಹೇಳಿದೆ ಅಷ್ಟೇ. ಹೀಗೆ ದಿನಗಳು ಕಳೀತಾ ಅಮೇರಿಕಾದಲ್ಲಿ ನಾವಿಬ್ಬರು ಎಮ್ ಎಸ್ ಮಾಡ್ತಿದ್ವಿ. ಫೈನಲ್ ಸೆಮಿಸ್ಟರ್ನಲ್ಲಿ ಇರುವಾಗ ನನಗೆ ಇಲ್ಲಿಂದ ಮದುವೆ ಅಂತ ಫೋನ್ ಮಾಡಿದರು. ಆಗ ಅಮ್ಮ ಜೋರಾಗಿ ವಿನಯ್ ಅಂತ ಕೂಗಿದ್ರು. ಆಗ ನಾನು ವಾಸ್ತವಕ್ಕೆ ಬಂದೆ. ಏನೋ ಇಷ್ಟೊಂದು ಯೋಚನೆಯಲ್ಲಿ ಮುಳುಗ್ಬಿಟ್ಟಿದ್ದೀಯಾ, ಬಾ ಊಟ ಮಾಡು ಅಂತ ಕರ್ಕೊಂಡು ಹೋದರು.
ಆದರೆ ಹರ್ಷಿತಾಳ ಮೇಲೆ ಇರುವುದು ಪ್ರೀತಿನೋ ಅಲ್ವೋ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ಗೊತ್ತು, ಮನೆಯಲ್ಲಿ ಒಪ್ಪಿಕೊಳ್ಳಲ್ಲ ಅಂತ ಹೇಳಿ ಅವಳ ಪ್ರೀತಿಗೆ ನೋ ಅಂತ ಅವಳಿಗೆ ಹೇಳಿದೆ. ಇಲ್ದಿದ್ರೆ ಎಸ್ ಅಂತ ಹೇಳ್ತಿದ್ನೇನೋ. ಇನ್ನು ಎರಡು ದಿನದಲ್ಲಿ ಮದುವೆ ಇಟ್ಕೊಂಡು ನಾನು ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ದೀನಿ ಅಂತ ಊಟ ಮಾಡ್ತಾನೆ ಯೋಚನೆ ಮಾಡ್ತಿದ್ದೆ. ಆಗ ಅಮ್ಮ, ಹೇ ವಿನಯ್, ಊಟ ಮಾಡುವಾಗಲೂ ಯೋಚನೆ ಮಾಡ್ತಿದ್ಯಲ್ಲೋ, ಸರಿ ಬೇಗ ತಿಂದು ಕೆಳಗಡೆ ಬಾ, ಎಲ್ಲರೂ ನಿನಗೋಸ್ಕರ ಬಂದು ಕಾಯ್ತಾ ಇದ್ದಾರೆ. ಆಯ್ತಮ್ಮ ಅಂತ ಹೇಳಿ ಬೇಗ ಊಟ ಮುಗಿಸಿದೆ. ಮದುವೆ ದಿನ ಬಂದೇ ಬಿಡ್ತು. ನನಗೆ ಮನಸ್ಸಲ್ಲಿ ಏನೋ ಒಂಥರ ಕಳವಳ. ಮನೆಯಲ್ಲಿ ಯಾರ ಮನಸ್ಸಿಗೂ ನೋವು ಮಾಡಬಾರ್ದು ಅಂತ ಈ ಮದುವೆಗೆ ಒಪ್ಕೊಂಡೆ ಹೊರತು ನನ್ನ ಇಷ್ಟದಿಂದಲ್ಲ. ನಾನು ಮದುವೆಯ ಗಂಡಂತೆ ರೆಡಿಯಾಗಿ ರೂಮಿನಲ್ಲಿ ಕುಳಿತುಕೊಂಡಿದ್ದೆ. ಹೌದು, ಇಷ್ಟಕ್ಕೂ ಅತ್ತೆಯವರು ಅಪ್ಪನವರು ಒಬ್ರಿಗೊಬ್ರು ಹೇಗೆ ಭೇಟಿಯಾದರು, ಅಪ್ಪ ಮದುವೆಗೆ ಹೇಗೆ ಒಪ್ಪಿಕೊಂಡ್ರು ಎಂದು ಯೋಚನೆ ಮಾಡುತ್ತಿದ್ದೆ. ಅಷ್ಟರಲ್ಲೇ ಅಜ್ಜಿ ರೂಮಿಗೆ ಬಂದರು. ಅಜ್ಜಿ, ನನಗೊಂದು ಡೌಟ್ ಇದೆ, ಅತ್ತೆ ಅವರು ಇಲ್ಲೇ ಇದ್ದಾರೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು? ನಿನ್ನ ಚಿಕ್ಕಪ್ಪ ರಾಮು ಇಲ್ವಾ, ಅವನೇ ಹೇಳಿದ್ದು. ನಿಮ್ಮ ಅತ್ತೆ ಅವರ ಬಗ್ಗೆ ಯಾರಿಗೂ ಗೊತ್ತಿಲ್ಲದ ವಿಷಯ ಏನಂದರೆ, ರಾಮನಿಗೆ ನಿಮ್ಮ ಅತ್ತೆ ಬಗ್ಗೆ ತಿಳಿದುಕೋ ಅಂತ ಹೇಳಿದ್ದು ನಾನೇ. ನಿಮ್ಮ ಅತ್ತೆ ನಿಮ್ಮ ಅಪ್ಪನ ಬಳಿ ಬರುವ ಥರ ಮಾಡಿದ್ದು ನಿಮ್ಮ ಅತ್ತೆಯ ಗಂಡ, ಅಂದರೆ ನಿಮ್ಮ ಮಾವ. ನಿಮ್ಮ ಅಪ್ಪನ ಬಳಿ ಬಂದು ಕ್ಷಮಾಪಣೆ ಕೇಳಿದ್ರು. ತಂಗಿಯ ಮುಖ ನೋಡಿ ನಿಮ್ಮ ತಂದೆ ಒಪ್ಪಿಕೊಂಡ್ರು. ಅದೇ ಸಮಯದಲ್ಲಿ ನನಗೆ ಆರೋಗ್ಯ ಹದಗೆಟ್ಟಿತ್ತು. ಅದಕ್ಕಾಗಿ ನಿಮ್ಮ ತಂದೆಗೆ ಇಷ್ಟ ಇಲ್ಲದಿದ್ದರೂ ನನಗೋಸ್ಕರ ನಿಮ್ಮ ಅತ್ತೆ ಮಗಳನ್ನು ಸೊಸೆಯಾಗಿ ಮಾಡಿಕೊಳ್ಳಲು ಒಪ್ಪಿಕೊಂಡರು. ಇದನ್ನೆಲ್ಲ ಕೇಳಿ ನಂತರ ನಾನು ಮಂಟಪಕ್ಕೆ ಹೊರಟೆ. ಮದುವೆ ಮಂಟಪ ಹಸಿರು ತೋರಣಗಳು, ಹೂಗಳ ಅಲಂಕಾರ, ಅತಿಥಿಗಳಿಂದ ವಿಜೃಂಭಿಸುತ್ತಿತ್ತು. ಆದರೆ ಮದುವೆ ಗಂಡಿನ ಮುಖದಲ್ಲಿ ಸಂತೋಷದ ಕಳೆ ಇರಲಿಲ್ಲ. ಪುರೋಹಿತರು ಹೇಳಿದಂತೆ ನಾನು ಪೂಜೆ ಮಾಡುತ್ತಿದ್ದೆ ಅಷ್ಟೇ. ಅಲ್ಲಿಗೆ ವಧುವನ್ನು ಕರೆತಂದರು. ಅವಳನ್ನು ನನ್ನ ಎದುರಾಗಿ ಕೂರಿಸಿ ನನ್ನ ಮಧ್ಯ ಬಿಳಿಯ ಪರದೆ ಒಂದನ್ನು ಕಟ್ಟಿದ್ದರು. ಆ ಪರದೆಯ ಮೇಲೆ ವಿನಯ್ ವೆಡ್ಸ್ ಹರ್ಷಿತಾ ರಾಣಿ ಅಂತ ಬರೆದಿತ್ತು. ಅವಳು ಹೇಗಿದ್ದಾಳೆ ಎಂದು ನೋಡೋಣ ಅಂತ ನನ್ನಲ್ಲಿ ಒಂದು ಸಣ್ಣ ಆಸೆ ಮೂಡಿತು. ಎಲ್ಲರ ಮುಖದಲ್ಲೂ ಸಂತೋಷ. ಅಪ್ಪನೂ ಕೂಡ ತಂಗಿಯನ್ನು ನೋಡಿದ ಸಂತೋಷದಲ್ಲಿದ್ದರು. ನಮ್ಮಿಬ್ಬರ ಮಧ್ಯೆ ಇರುವ ಪರದೆ ತೆಗೆದುಬಿಟ್ಟರು. ನನ್ನ ಎದುರಿಗೆ ಕುಳಿತಿದ್ದ ಮದುವೆ ಹೆಣ್ಣನ್ನು ನೋಡಿ ನಾನು ಶಾಕಾಗಿ ಹೋದೆ. ಮದುವೆ ಹೆಣ್ಣು ನನ್ನ ಹತ್ತಿರ ಬಂದು, ಏನ್ ಮಾವ ಶಾಕಾದ ಅಂತ ಕೇಳಿದ್ಲು. ನಮ್ಮಿಬ್ಬರನ್ನು ಪಕ್ಕಪಕ್ಕದಲ್ಲಿ ಕುಳಿಸಿದರು. ಯಾರಿಗೂ ಗೊತ್ತಾಗದ ಥರ ನನ್ನ ಮುಖ ನೋಡಿ ಕಣ್ಣು ಹೊಡೆದು ಶಾಕ್ ಆಯ್ತಾ ಮಾವ ಅಂತ ಹೇಳಿದ್ಲು.
ನನಗೆ ಶಾಕ್ ಮೇಲೆ ಶಾಕ್ ಕೊಡುತ್ತಿದ್ಲು. ಆ ಶಾಕ್ನಲ್ಲೇ ಅವಳಿಗೆ ನಾನು ತಾಳಿ ಕಟ್ಟಿದೆ. ಉಳಿದ ಎಲ್ಲ ಕಾರ್ಯಕ್ರಮಗಳು ಮುಗಿದು ಮನೆಗೆ ಬಂದೆವು. ಆ ದಿನ ಹೇಗಾದರೂ ಮಾಡಿ ಅವಳ ಜೊತೆ ಮಾತನಾಡಬೇಕು ಅಂತ ಪ್ರಯತ್ನ ಮಾಡಿದೆ. ಆದರೆ ಆಗಲಿಲ್ಲ. ಮರುದಿನ ಬೆಳಗ್ಗೆ ನಮ್ಮ ಕೈಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸಿದರು. ಆ ಪೂಜೆಯಲ್ಲಿ ಕುಳಿತುಕೊಂಡು ಪುರೋಹಿತರು ಏನು ಹೇಳುತ್ತಿದ್ದರೋ ಅದನ್ನು ಮಾಡುತ್ತಿದ್ದೇನೆ ವಿನಃ ನನ್ನ ಮನಸ್ಸಿನಿಂದ ಏನೂ ಮಾಡುತ್ತಿರಲಿಲ್ಲ. ನನ್ನ ಆಲೋಚನೆಗಳೆಲ್ಲ ಅವಳ ಸುತ್ತನೇ ಸುತ್ತುತ್ತಿದ್ದವು. ಅವಳು ಸೀರೆಯಲ್ಲಿ ಅಪ್ಸರೆ ಥರ ಕಾಣುತ್ತಿದ್ದಳು. ಅವಳು ನನಗೋಸ್ಕರನೇ ಹುಟ್ಟಿದಾಳೆ ಅಂತ ಅನ್ನಿಸ್ತಿತ್ತು. ಈಗ ಅವಳು ನನ್ನ ಹೆಂಡತಿ. ಆ ಮಾತು ಕೇಳಲು ಎಷ್ಟು ಚೆನ್ನಾಗಿದೆ. ಅವಳ ಜೊತೆ ನಾನು ಯಾವಾಗ ಮಾತಾಡ್ತೀನಿ ಅಂತ ಅನ್ನಿಸ್ತಿತ್ತು. ಪೂಜೆ ಊಟಗಳು ಎಲ್ಲ ಮುಗಿದ ಮೇಲೆ ರೆಸ್ಟ್ ಮಾಡಲು ನಮ್ಮನ್ನು ಬೇರೆ ಬೇರೆ ಕೋಣೆಗಳಿಗೆ ಕಳಿಸಿದರು. ಸಾಯಂಕಾಲ ರಿಸೆಪ್ಷನ್ ಮುಗಿದ ಮೇಲೆ ನಾವು ಅತ್ತೆಯವರ ಮನೆಗೆ ಹೋದೆವು. ದಾರಿಯಲ್ಲಿ ನಾವಿಬ್ಬರು ಮಾತನಾಡಿಕೊಳ್ಳೋಣ ಅಂದರೆ ಅಜ್ಜಿನೂ ನಮ್ಮ ಜೊತೆ ಬಂದಿದ್ರು. ಆದ್ದರಿಂದ ಅಲ್ಲೂ ಮಾತಾಡೋಕೆ ಆಗಲಿಲ್ಲ. ನನ್ನ ಮೆದುಳಿನಲ್ಲಿ ನೂರಾರು ಪ್ರಶ್ನೆಗಳು ಓಡಾಡುತ್ತಿದ್ದವು. ಎರಡು ಮೂರು ಗಂಟೆಗಳ ನಂತರ ನಾವು ಅತ್ತೆ ಮನೆಗೆ ಬಂದು ತಲುಪಿದೆವು. ಅವತ್ತು ಮನೆಯಲ್ಲಿ ಸಂಬಂಧಿಕರು, ಫ್ರೆಂಡ್ಸ್ ಎಲ್ಲರೂ ಇದ್ದ ಕಾರಣ ಅವಳ ಜೊತೆ ಮಾತಾಡೋಕೆ ಆಗಲೇ ಇಲ್ಲ. ಮರುದಿನ ರಾತ್ರಿ ನಮಗೆ ಫಸ್ಟ್ ನೈಟ್ ಅರೇಂಜ್ಮೆಂಟ್ ಮಾಡಿದರು. ಆ ರಾತ್ರಿ ಬಂದೇ ಬಿಟ್ಟಿತು. ಬಣ್ಣ ಬಣ್ಣದ ಹೂಗಳಿಂದ ರೂಮನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದರು. ಆ ಕೋಣೆಯ ತುಂಬೆಲ್ಲ ಸುಗಂಧಭರಿತ ವಾಸನೆ ಬರುತ್ತಿತ್ತು. ನಾನು ಹಾಸಿಗೆ ಮೇಲೆ ಕುಳಿತುಕೊಂಡು ಅವಳ ಬರುವಿಕೆಗಾಗಿ ಕಾಯುತ್ತಿದ್ದೆ. ಹಾಲಿನ ಲೋಟ ಹಿಡಿದುಕೊಂಡು ಸೊಗಸಾಗಿ ಸೀರೆ ಉಟ್ಟು ಬಂದ ಅವಳನ್ನು ನೋಡುತ್ತಾ ನಾನು ಮೈಮರೆತು ಬಿಟ್ಟೆ. ಅವಳೇ ನನ್ನ ಹತ್ತಿರ ಬಂದು, ಏನು ಮಾವ, ನಾನು ನಿಮಗೆ ಇಷ್ಟ ಆದ್ನಾ ಅಂತ ಕೇಳಿದ್ಲು. ಹರ್ಷಿತಾ, ನೀನೇನಿಲ್ಲಿ? ನೀನು ನಿಜವಾಗ್ಲೂ ನೀನು ನಮ್ಮ ಅತ್ತೆ ಮಗಳ? ಏನು ವಿನಯ್, ನಿನ್ನ ಭಾಷೆ ಇದು? ಹೌದು, ನಾನು ನಿಮ್ಮ ಅತ್ತೆ ಮಗಳೇ. ನೀನು ನನ್ನನ್ನು ನೋಡಿ ಶಾಕ್ ಆದೆ ಅಲ್ವಾ? ಹೌದು, ಮತ್ತೆ ಶಾಕ್ ಆಗಲ್ವಾ? ಅದು ಸರಿ, ನಿನಗೆ ಮೊದಲೇ ಗೊತ್ತಿತ್ತಾ ನಾನೇ ನಿಮ್ಮ ಮಾವ ಅಂತ? ಗೊತ್ತಿದ್ದೇ ನೀನು ಈ ಮದುವೆಗೆ ಒಪ್ಪಿಗೆ ಕೊಟ್ಟ? ವಿನಯ್, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು. ಸರಿ ಹೇಳು. ನಾನು ನಿನ್ನ ಮೊದಲೇ ನೋಡಿದ್ದೆ. ನಾವು ಮೊದಲು ಭೇಟಿಯಾದಾಗ ನಿನ್ನನ್ನು ನೋಡಿ ಎಲ್ಲೋ ನೋಡಿರೋ ಥರ ಅನ್ನಿಸ್ತು. ಅಮ್ಮ ಒಂದ್ಸಲ ನಿನ್ನ ಕಾಲೇಜಲ್ಲಿ ನೋಡಿದ್ಲು. ಮನೆಗೆ ಬಂದು ಅವರ ಅಣ್ಣನ ಫೋಟೋಗಳನ್ನು ನೋಡಿ ಆ ಹುಡುಗ ನನ್ನ ಅಣ್ಣನ ಮಗ ಎಂದು ತುಂಬ ಖುಷಿಪಟ್ಲು. ಮತ್ತೆ ಕಣ್ಣೀರು ಹಾಕ್ತಿದ್ಲು. ನೀನು ನೋಡಲು ಸ್ವಲ್ಪ ನಿಮ್ಮ ಅಪ್ಪನ ಥರಾನೇ ಇರೋದು. ಆದ್ದರಿಂದ ಅಮ್ಮ ಬೇಗ ಕಂಡು ಹಿಡಿದ್ಲು. ಮತ್ತು ನಾನು ನಿನ್ನ ಬಗ್ಗೆ ಕಾಲೇಜ್ನಲ್ಲಿ ವಿಚಾರಿಸಿದಾಗ ಆಗ ನನಗೆ ಎಲ್ಲ ಕನ್ಫರ್ಮ್ ಆಯಿತು. ಅಮ್ಮ ನಡೆದದ್ನೆಲ್ಲ ಹೇಳಿ ತುಂಬ ದುಃಖಪಟ್ಟರು. ಆಗ ನಾನು ಒಂದು ನಿರ್ಧಾರಕ್ಕೆ ಬಂದೆ. ನಿನ್ನನ್ನು ಮದುವೆ ಮಾಡಿಕೊಂಡು ದೂರ ಆಗಿರುವ ಅಣ್ಣ ತಂಗಿಯರ ಮತ್ತೆ ಒಂದು ಮಾಡೋಣ ಅಂತ. ಅವತ್ತಿನಿಂದ ನಾನು ನಿನ್ನನ್ನು ಫಾಲೋ ಮಾಡ್ತಾ ಬಂದೆ. ನೀನು ಯಾವ ಕಾಲೇಜಿನಲ್ಲಿ ಸೇರ್ಕೊತಿದ್ದೋ ನಾನು ಅದೇ ಕಾಲೇಜಿನಲ್ಲಿ ಸೇರ್ಕೊತಿದ್ದೆ. ಅಪ್ಪ ಅಮೇರಿಕಾಗೆ ಬೇಡ ಅಂದ್ರೂ ಅವರನ್ನು ಒಪ್ಪಿಸಿ ನಾನು ಅಲ್ಲೇ ಬಂದು ಜಾಯ್ನ್ ಆದೆ. ನಮ್ಮ ತಂದೆಗೆ ಸ್ನೇಹಿತರಾದ ರಾಮು ಅಂಕಲ್ ಒಂದು ದಿನ ನಮ್ಮ ಮನೆಗೆ ಬಂದಿದ್ದರು. ಅವರು ನಡೆದ ಎಲ್ಲ ವಿಷಯನ ತಿಳಿಸಿದರು. ಅಜ್ಜಿಗೆ ಹುಷಾರಿಲ್ಲ ಎಂದು ತಿಳಿದು ಅಪ್ಪ ಅಮ್ಮ ಅಜ್ಜಿಯನ್ನು ನೋಡಲು ನಿಮ್ಮ ಮನೆಗೆ ಬಂದರು.
ಆಗ ನಮ್ಮ ಮದುವೆ ಫಿಕ್ಸ್ ಆಯಿತು. ನಿಜವಾಗ್ಲೂ ನಾನು ನಿನ್ನ ಎಷ್ಟು ಪ್ರೀತಿಸ್ತೇನೆ ಗೊತ್ತಾ? I love you Vinay. ಈಗಲಾದರೂ ನನ್ನ ಪ್ರೀತಿನ ಆಕ್ಸೆಪ್ಟ್ ಮಾಡ್ತೀಯಾ? ಎಷ್ಟು ದೊಡ್ಡ ಕಳ್ಳಿ ನೀನು. ಒಂದು ಚೂರು ನನಗೆ ಡೌಟ್ ಬರದೇ ಇರೋ ಹಾಗೆ ಎಷ್ಟು ದೊಡ್ಡ ಪ್ಲ್ಯಾನ್ ಮಾಡಿ ಕೊನೆಗೂ ನನ್ನ ಮದುವೆ ಮಾಡಿಕೊಂಡೇ ಬಿಟ್ಟೆ. ಹೌದು, ಅದಕ್ಕೆಲ್ಲ ನಾನು ಸಾರಿ ಕೇಳ್ತೀನಿ. ಆದರೆ ನೀನು ನಿಜ ಹೇಳು, ನೀನು ನನ್ನ ನಿಜವಾಗ್ಲೂ ಇಷ್ಟಪಡ್ತಿದ್ದೀಯಾ ಅಥವಾ ಮನೆಯವರ ಬಲವಂತಕ್ಕಾಗಿ ಈ ಮದುವೆ ಮಾಡಿಕೊಂಡ? ಆಗ ನಾನು ನಿಟ್ಟುಸಿರು ಬಿಡುತ್ತಾ, ಮನೆಯವರ ಬಲವಂತಕ್ಕೆ ಮದುವೆ ಆಗಿದ್ದೇನೋ ನಿಜ, ಆದರೆ ಈಗ ಅಲ್ಲ ಕಣೆ, ನಾನು ಯಾವಾಗಲೂ ನಿನ್ನ ಪ್ರೀತಿಯಲ್ಲಿ ಬಿದ್ದಿದ್ದೆ. ಆದರೆ ಅಪ್ಪನ ಬಗ್ಗೆ ತಿಳಿದು ಆ ಪ್ರೀತಿನ ನನ್ನೆದೆಲೆ ಮುಚ್ಚಿಟ್ಟುಕೊಂಡೆ. ನೀ ನನ್ನ ಪ್ರಪೋಸ್ ಮಾಡಿದಾಗಲೂ ಇದೇ ಕಾರಣಕ್ಕೆ ರಿಜೆಕ್ಟ್ ಮಾಡಿ ನಾನು ತುಂಬ ಫೀಲ್ ಮಾಡ್ಕೋತಿದ್ದೆ. ಹೋಗಲಿ ಬಿಡು ವಿನಯ್, ಈಗಲಾದರೂ ನೀನು ನನಗೆ ಸ್ವಂತ ಆದಲ್ಲ, ಅಷ್ಟು ಸಾಕು ನನಗೆ ಅಂತ ನನ್ನನ್ನು ಗಟ್ಟಿಯಾಗಿ ತಪ್ಪಿಕೊಂಡ್ಳು. ಹೌದು ಹರ್ಷಿತಾ, ನಮ್ಮ ಪ್ರೀತಿನೂ ನಮಗೆ ಸಿಕ್ತು. ಇದರಿಂದ ಒಡೆದು ಹೋಗಿದ್ದ ಕುಟುಂಬಗಳು ಒಂದಾಯಿತು. ಈಗೆಲ್ಲರೂ ನಗ್ನಗ್ತಾ ಇದ್ದಾರೆ. ಈಗ ಅಜ್ಜಿನೂ ತುಂಬ ಖುಷಿಯಾಗಿದ್ದಾರೆ. I am very happy now. Thank you Harshita. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕತೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.